ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಪೈಸೆ ಪೈಸೆ ಸೇರಿಸುತ್ತಾ ಶತಕದ ಗಡಿ ತಲುಪಿದ ಪೆಟ್ರೋಲ್ ಡೀಸೆಲ್. ಪೆಟ್ರೋಲ್ ನೂರರ ಗಡಿ ದಾಟಲು ಎಪ್ಪತ್ತೊಂದು ಪೈಸೆ ಬಾಕಿ. ಹೈರಾಣಾಗ್ತಿದೆ ಜನಸಾಮಾನ್ಯರ ಜೀವನ. ಮಂಜುಗುಣಿ ಗಂಗಾವಳಿ ಸೇತುವೆ ಇನ್ನೂ ಅಪೂರ್ಣ. ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಬ್ರಿಡ್ಜ್ ಮುಂದಿನ ಬೇಸಿಗೆ ವೇಳೆಗೆ ಸೇತುವೆ ಸಂಚಾರಕ್ಕೆ ಲಭ್ಯ ಸಾಧ್ಯತೆ. ಕೊರೋನಾಗೆ ಔಷಧಿ ಪೂರೈಸಿದ ಆಯುಷ್ ಇಲಾಖೆ. ಅಲ್ಪ ಮಧ್ಯಮ ಲಕ್ಷಣವಿರುವ ಪಾಸಿಟಿವ್ ರೋಗಿಗಳಿಗೆ ನೀಡಿಕೆ. ಜಿಲ್ಲೆಯ ನಾಲ್ಕು ಕಡೆ ಔಷಧಿ ಪೂರೈಕೆ ಎಂದ ವೈದ್ಯಾಧಿಕಾರಿ. ಇದೀಗ ವಾರ್ತೆಗಳ ವಿವರ. ಪೆಟ್ರೋಲ್ ದರ ಶತಕ ದಾಟುವ ಸಮೀಪಕ್ಕೆ ಬಂದು ಮುಟ್ಟಿದೆ. ಕಾರವಾರದಲ್ಲಿ ಪೆಟ್ರೋಲ್ ದರ ಲೀಟರ್ಗೆ ತೊಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆಗೆ ತಲುಪಿದ್ದು, ಶತಕದ ಗಡಿ ದಾಟಲು ಕೆಲವೇ ಪೈಸೆಗಳಿಂದ ಹಿಂದಿದೆ. ಮೊದಲೆಲ್ಲ ಡೀಸೆಲ್ ಹಾಗೂ ಪೆಟ್ರೋಲ್ ನಡುವೆ ಇಪ್ಪತ್ತು ರೂಪಾಯಿಗಳ ಅಂತರವಿರುತ್ತಿತ್ತು. ಈಗ ಡೀಸೆಲ್ ಕೂಡ ಪೆಟ್ರೋಲ್ ದರದ ಮಾದರಿಯಲ್ಲೇ ಏರುಗತಿಯಲ್ಲಿ ಸಾಗಿದ್ದು, ಡೀಸೆಲ್ ಲೀಟರ್ಗೆ ತೊಂಬತ್ತೊಂದು ರೂಪಾಯಿ ತೊಂಬತ್ತೆಂಟು ಪೈಸೆ ಏರಿಕೆಯಾಗಿ ಶತಕ ದಾಟುವ ತವಕದಲ್ಲಿರುವಂತೆ ಕಂಡುಬರುತ್ತಿದೆ.
ಏಕಾಏಕಿ ಪೆಟ್ರೋಲ್ ದರವನ್ನ ಏರಿಸಿದ್ರೆ ಸಾರ್ವಜನಿಕರ ಗಮನಕ್ಕೆ ಬರುತ್ತದೆ ಎನ್ನುವ ಕಾರಣಕ್ಕೆ ಎರಡು ಮೂರು ದಿನಗಳಿಗೊಮ್ಮೆ ಪೈಸೆಗಳ ಲೆಕ್ಕದಲ್ಲಿ ಪೆಟ್ರೋಲ್ ದರ ಏರಿಕೆ ಮಾಡುವ ತಂತ್ರ ರೂಪಿಸಲಾಗಿದೆ ಎನ್ನುವುದು ಸಾರ್ವಜನಿಕರ ಆರೋಪವಾಗಿದೆ. ಪೈಸೆ ಪೈಸೆಗಳ ಲೆಕ್ಕದಲ್ಲಿ ಪೆಟ್ರೋಲ್ ದರ ನೂರು ರೂಪಾಯಿ ಗಡಿ ತಲುಪಿಸಿದ ಸರ್ಕಾರದ ಸಾಧನೆಗೆ ಸಾರ್ವಜನಿಕರೇ ಬೆರಗಾಗುವಂತಾಗಿದೆ. ಕೊರೋನಾ ಕಾಲಘಟ್ಟದಲ್ಲಿ ಬಹುತೇಕ ಜನರು ಉದ್ಯೋಗ ಕಳೆದುಕೊಂಡಿದ್ದಾರೆ, ವ್ಯಾಪಾರಿಗಳು ನಷ್ಟದಲ್ಲಿದ್ದಾರೆ, ಜನರ ಬಳಿ ಹಣ ಓಡಾಡುತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಜನರಿಗೆ ಅತಿ ಅವಶ್ಯವಾದ ಪೆಟ್ರೋಲ್ ಡೀಸೆಲ್ ದರ ಇಳಿಕೆಯಾಗುವ ಬದಲು ಏರಿಕೆಯಾಗುತ್ತಿರುವುದು ಜನರನ್ನ ಕಂಗೆಡುವಂತೆ ಮಾಡಿದೆ. ಕಾರವಾರದಲ್ಲಿ ಪೆಟ್ರೋಲ್ ಬೆಲೆ ತೊಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ, ಡೀಸೆಲ್ ಬೆಲೆ ತೊಂಬತ್ತೊಂದು ರೂಪಾಯಿ ತೊಂಬತ್ತೆಂಟು ಪೈಸೆ ಇದ್ರೆ ಮಂಗಳೂರಿನಲ್ಲಿ ಪೆಟ್ರೋಲ್ ದರ ತೊಂಬತ್ತಾರು ಪಾಯಿಂಟ್ ಎಂಬತ್ನಾಲ್ಕು ಪೈಸೆ ಹಾಗೂ ಡೀಸೆಲ್ ದರ ಎಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಪೈಸೆ ಇದೆ. ಉಡುಪಿಯಲ್ಲಿ ಪೆಟ್ರೋಲ್ ದರ ತೊಂಬತ್ತೇಳು ಪಾಯಿಂಟ್ ಹದಿಮೂರು ಪೈಸೆ ಹಾಗೂ ಡೀಸೆಲ್ ದರ ತೊಂಬತ್ತು ಪಾಯಿಂಟ್ ಒಂದು ಪೈಸೆ ಇದೆ. ಭಟ್ಕಳದಲ್ಲಿ ಪೆಟ್ರೋಲ್ ದರ ತೊಂಬತ್ತೆಂಟು ರೂಪಾಯಿ ಒಂದು ಪೈಸೆ ಹಾಗೂ ಡೀಸೆಲ್ ದರ ತೊಂಬತ್ತು ರೂಪಾಯಿ ಎಂಬತ್ತೆರಡು ಪೈಸೆ ಇದೆ. ಅಂಕೋಲಾದಲ್ಲಿ ಪೆಟ್ರೋಲ್ ದರ ತೊಂಬತ್ತೆಂಟು ರೂಪಾಯಿ ತೊಂಬತ್ಮೂರು ಪೈಸೆ ಹಾಗೂ ಡೀಸೆಲ್ ದರ ತೊಂಬತ್ತೊಂದು ರೂಪಾಯಿ ಅರವತ್ತೈದು ಪೈಸೆ ಇದೆ. ಕುಂದಾಪುರದಲ್ಲಿ ಪೆಟ್ರೋಲ್ ದರ ತೊಂಬತ್ತೇಳು ರೂಪಾಯಿ ಐವತ್ತು ಪೈಸೆ ಹಾಗೂ ಡೀಸೆಲ್ ದರ ತೊಂಬತ್ತು ರೂಪಾಯಿ ಮೂವತ್ತೈದು ಪೈಸೆ ಇದೆ. ಬೆಂಗಳೂರಿನಲ್ಲಿ ಪೆಟ್ರೋಲ್ ದರ ತೊಂಬತ್ತೇಳು ರೂಪಾಯಿ ಅರವತ್ನಾಲ್ಕು ಪೈಸೆ ಹಾಗೂ ಡೀಸೆಲ್ ದರ ತೊಂಬತ್ತು ರೂಪಾಯಿ ಐವತ್ತೊಂದು ಪೈಸೆ ಇದೆ. ಈ ಬಗ್ಗೆ ಕರಾವಳಿ ಮುಂಜಾವು digital news ಜೊತೆ ಮಾತನಾಡಿದ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್, ದೇಶದೆಲ್ಲೆಡೆ ಪೆಟ್ರೋಲ್ ಡೀಸೆಲ್ ದರ ಏಕಸಮಾನ ನಿಗದಿ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಪೆಟ್ರೋಲ್ ಡೀಸೆಲ್ಗಳನ್ನ ಜಿಎಸ್ಟಿ ವ್ಯಾಪ್ತಿಯಲ್ಲಿ ತರುವ ಮೂಲಕ ಬೆಲೆ ಇಳಿಕೆಗೆ ಕೇಂದ್ರ ಸರ್ಕಾರ ಮುಂದಾಗಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಪದೇ ಪದೇ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡುವುದು ಸೂಕ್ತವಲ್ಲ. ಈ ರೀತಿ ಮಾಡುವ ಮೂಲಕ ಈಗಾಗಲೇ ಕೊರೋನಾ ಕಾರಣಕ್ಕೆ ಸಂಕಷ್ಟದಲ್ಲಿರುವ ಜನರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ದರ ನೋಡಿದರೆ ದಿವಸದಿಂದ ದಿವಸಕ್ಕೆ ದಿವಸದಿಂದ ದಿವಸಕ್ಕೆ ಏರ್ತಾನೆ ಇದೆ. ಇವತ್ತು ಕೊರೋನಾ ಇಂಥ ಸ್ಥಿತಿಯಲ್ಲಿ ಇಡೀ ದೇಶವನ್ನು ಆವರಿಸಿಕೊಂಡಿದೆ. ಅಂತಹ ಪರಿಸ್ಥಿತಿಯಲ್ಲಿ ಇಡೀ ದೇಶ ಲಾಕ್ಡೌನ್ ಆಗಿಬಿಟ್ಟಿದೆ. ಮನೆಯಿಂದ ಯಾರು ಹೊರಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಆದರೆ ದವಸ ಧಾನ್ಯ ಇವೆಲ್ಲವೂ ಬೇಕಾಗ್ತವೆ, ಎಮರ್ಜೆನ್ಸಿ ಇವೆಲ್ಲ ಬೇಕಾಗ್ತವೆ ದಿನಸುಗಳೆಲ್ಲ. ಆದರೆ ಪ್ರ ಡೀಸೆಲು ಮತ್ತು ಪೆಟ್ರೋಲು ಒಂದೇ ಸಮನೆ ರೇಟ್ ಏರ್ತಾ ಇದೆ. ಈಗ ನೂರರ ಗಡಿ ದಾಟ್ಲಿಕ್ಕೆ ಬಂದಿದೆ. ಡೀಸೆಲು ತೊಂಬತ್ತೊಂಬತ್ತು ರೂಪಾಯಿ, ಪೆಟ್ರೋಲು ತೊಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ ಆಗಿದೆ. ಡೀಸೆಲ್ ಸಹಿತ ಹಾಗೆ ನೂರು ರೂಪಾಯಿ ಸಮೀಪಕ್ಕೆ ಬಂದ್ಬಿಟ್ಟಿದೆ. ಇವತ್ತು ಮಂಗಳೂರಿಗೆ ಮತ್ತು ನಮ್ಮ ಕಾರವಾರಕ್ಕೆ ಹೋಲಿಸಿದರೆ ಡೀಸೆಲು ಮತ್ತು ಪೆಟ್ರೋಲಿಗೆ ಎರಡರಿಂದ ಎರಡೂವರೆ ರೂಪಾಯಿ ಡಿಫ್ರೆನ್ಸ್ ಆಗ್ತದೆ. ಅದೇ ಗೋವಾ ರಾಜ್ಯದಲ್ಲಿ ಮತ್ತೂ ಕಡಿಮೆ ಇದೆ. ಹೀಗಾಗಿ ಎಲ್ಲ ಕಡೆಯೂ ಒಂದೇ ರೇಟ್ ಇರಬೇಕು. ಮತ್ತು ಜಿ ಎಸ್ ಟಿ ಅಳವಡಿಸಿದರೆ ಈ ಪೆಟ್ರೋಲ್ ರೇಟು ಕಡಿಮೆ ಆಗ್ತದೆ, ಪೆಟ್ರೋಲ್ ಇಂಧನ ರೇಟು ಕಡಿಮೆ ಆಗ್ತದೆ. ಮತ್ತು ಈ ರೀತಿಯಾಗಿ ಸರ್ಕಾರ ಪದೇ ಪದೇ ದರವನ್ನು ಏರಿಸುವುದನ್ನು ನಾವು ಖಂಡಿಸ್ತೇವೆ. ಇದು ಸರಿಯಾದ ಕ್ರಮ ಅಲ್ಲ, ದೇಶದ ಮೇ ಗಾಯದ ಮೇಲೆ ಬರೆ ಕೊಟ್ಟಂಗಾಗಿದೆ.
ಇನ್ನೇನು ಮಳೆಗಾಲದ ಹೊತ್ತಿಗೆ ಮಂಜುಗುಣಿ ಗಂಗಾವಳಿ ಸೇತುವೆ ಸಂಚಾರಕ್ಕೆ ಸಿಗಬಹುದೆನ್ನುವ ಲೆಕ್ಕಾಚಾರ ತಲೆಕೆಳಗೆ ಮಾಡಿದ ಕೊರೋನಾ ಇದೀಗ ಸೇತುವೆ ಕಾಮಗಾರಿಗೆ ಹೊಡೆತ ನೀಡಿದೆ. ಕೋವಿಡ್ ಕಾರಣದಿಂದಾಗಿ ಕಾರ್ಮಿಕರಿಲ್ಲದೆ ಸೇತುವೆ ಕಾಮಗಾರಿ ಸ್ಥಗಿತಗೊಂಡಿದ್ದು, ಮಳೆಗಾಲ ಮುಕ್ತಾಯವಾದ ನಂತರವಾದರೂ ಸೇತುವೆ ಸಂಚಾರ ಆರಂಭವಾದೀತೆನ್ನುವ ಕನಸು ಜನರದ್ದಾಗಿದೆ.
ಅಂಕೋಲ ಮತ್ತು ಗೋಕರ್ಣ ನಡುವೆ ನೀರ ಮೇಲಿನ ಸಂಪರ್ಕಕ್ಕೆ ಅನುಕೂಲವಾಗುವ ಮತ್ತು ಇವುಗಳ ನಡುವಿನ ಸಂಪರ್ಕದ ಅಂತರ ಕಡಿಮೆ ಮಾಡುವ ಮಂಜುಗುಣಿ ಗಂಗಾವಳಿ ಸೇತುವೆ ಕನಸು ಈಗಿನದ್ದೇನಲ್ಲ. ಹಲವು ದಶಕಗಳ ಕನಸು ನನಸಾಗುವಂತೆ ಕಳೆದ ಎರಡು ವರ್ಷಗಳ ಹಿಂದೆ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸೇತುವೆ ಕಾಮಗಾರಿ ಆರಂಭವಾಗಿತ್ತು. ಆರಂಭದಲ್ಲೇ ಹತ್ತಾರು ವಿಘ್ನಗಳನ್ನ ಜೊತೆಗಿರಿಸಿಕೊಂಡೇ ಶುರುವಾದ ಕಾಮಗಾರಿ ಕುಂಟುತ್ತಾ ತೆವಳುತ್ತಾ ಸಾಗಿ ಇನ್ನೇನು ಪೂರ್ಣಗೊಂಡಿತು ಎನ್ನುತ್ತಿರುವಾಗಲೇ ಮತ್ತೆ ಕೋವಿಡ್ ತೊಂದರೆ ತಂದಿಟ್ಟಿದೆ. ನಾಗರಿಕ ಬಹುದಿನಗಳ ಕನಸು ನಮಗೊಂದು ಸೇತುವೆ ಬೇಕು ಎನ್ನುವುದಾಗಿತ್ತು. ಕಳೆದ ಎರಡು ವರ್ಷಗಳಿಂದ ಈ ಸೇತುವೆ ಕಾಮಗಾರಿ ನಡೆಯುತ್ತಿದೆಯಾದರೂ ಎರಡು ವರ್ಷಗಳಿಂದ ಬಾಧಿಸುತ್ತಿರುವ ಕೋವಿಡ್ ಕಾರಣದಿಂದ ಕೆಲಸಗಾರರು ಸರಿಯಾಗಿ ಸಿಗದೆ ಕಾಮಗಾರಿ ನಿಧಾನವಾಗಿ ನಡೆಯುತ್ತಿದೆ. ಈ ವರ್ಷ ಜೂನ್ ತಿಂಗಳಲ್ಲಿ ಸೇತುವೆ ಸಂಚಾರಕ್ಕೆ ದೊರೆಯಬಹುದೆನ್ನುವ ನಿರೀಕ್ಷೆ ಇತ್ತಾದರೂ ಮತ್ತೆ ನಿರಾಸೆಯಾಗಿದೆ. ಸೇತುವೆ ಕಾಮಗಾರಿಯ ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇದೆ. ಮುಂಬರುವ ಬೇಸಿಗೆಯ ಒಳಗೆ ಕಾಮಗಾರಿ ಲೋಕಾರ್ಪಣೆ ಮಾಡಲು ಅನುಕೂಲ ಮಾಡುತ್ತೇವೆನ್ನುವುದು ಕಂಪನಿಯವರ ಮಾತಾಗಿದೆ. ಮತ್ತೊಂದೆಡೆ ಕೋವಿಡ್ ಇರೋದ್ರಿಂದ ಮಂಜುಗುಣಿ ಮತ್ತು ಗಂಗಾವಳಿ ನಡುವೆ ದೊಡ್ಡ ಡಿಂಗಿ ಹಾಕುತ್ತಿಲ್ಲ. ಪುಟ್ಟ ದೋಣಿಯಲ್ಲಿ ತಮ್ಮನ್ನ ಸಾಗಿಸಿ ಎಂದು ಪ್ರಯಾಣಿಕರು ಕೇಳಿಕೊಳ್ಳುತ್ತಿದ್ದಂತೆ ಮೂರು ಜನರನ್ನ ಸಾಗಿಸಿ ಡಿಂಗಿಯವರು ಸಹಕರಿಸುತ್ತಿದ್ದಾರೆ.
ಕೋವಿಡ್ ಕಾರಣದಿಂದಾಗಿ ವಿಳಂಬವಾಗಿದೆ ಬಿಟ್ಟರೆ ಕೆಲಸ ಕೆಲಸ ಅವ್ರದ್ದು ಪ್ರಾರಂಭನೇ ಇದೆ. ಈಗ ಈ ಕೋವಿಡಿಂದಾಗಿ ಹೋದ ಮಾರ್ಚಿಂದ ಅವರು ಊರಿಗೆ ಹೋದವ್ರು ಬಂದಿಲ್ಲ. ಈಗ ಈಗಲೂ ಮುಗಿಸ್ತಾ ಇದ್ದಾರೆ. ಈಗೇನು ಈ ವರ್ಷನೇ ಮುಗಿಯುವಂಥದ್ದಿತ್ತು, ಆದರೆ ಮುಂದಿನ ಬೇಸಿಗೆ ಒಳಗಂತೂ ಸಂಪೂರ್ಣ ಬ್ರಿಡ್ಜ್ ಮೇಲೆ ಓಡಾಡುವಂಥ ವ್ಯವಸ್ಥೆ ಆಗ್ಬೋದು ಎಂಬುದನ್ನು ಭರವಸೆ ಕೊಟ್ಟಿದ್ದಾರೆ. ಮುಂದೇನು ಮತ್ತೆ ಕೋವಿಡ್ ಬಂದರೆ ಯಾವ ಥರ ಆಗ್ತದೆ ಅನ್ನೋದು ನೋಡಬೇಕು.
ಅಲ್ಪ ಮತ್ತು ಮಧ್ಯಮ ಲಕ್ಷಣವಿರುವ ಕೋವಿಡ್ ಪಾಸಿಟಿವ್ ಬಂದ ರೋಗಿಗಳಿಗೆ ನೀಡಲು ಮೊಟ್ಟ ಮೊದಲ ಬಾರಿಗೆ ಆಯುಷ್ ಇಲಾಖೆಯಿಂದ ಪ್ರತಿಯೊಂದು ಜಿಲ್ಲೆಗೆ ಔಷಧ ಬಿಡುಗಡೆಯಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಗೂ ಈ ಔಷಧ ಆಗಮಿಸಿದೆ. ಆಯಾ ಜಿಲ್ಲೆಗೆ ಕೋವಿಡ್ ಕೇರ್ ಸೆಂಟರ್ಗಳಲ್ಲಿರುವ ಕೋವಿಡ್ ಪಾಸಿಟಿವ್ ರೋಗಿಗಳಿಗೆ ಮಾತ್ರ ಔಷಧಿ ನೀಡಲು ಆಯುಷ್ ಇಲಾಖೆ ಸೂಚಿಸಿದೆ.
ಕೊರೋನಾ ಎರಡನೇ ಅಲೆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಕೇಂದ್ರ ಪುರಸ್ಕೃತ ಯೋಜನೆಯ ರಾಷ್ಟ್ರೀಯ ಆಯುಷ್ ಅಭಿಯಾನದಡಿ ಕೋವಿಡ್ ನೈನ್ಟೀನ್ ನಿರ್ವಹಣೆಗೆ ಬೇಕಾದ ಔಷಧ ಬಿಡುಗಡೆ ಮಾಡಿದೆ. ಭಾರತ ಸರ್ಕಾರದ ಆಯುಷ್ ಮಂತ್ರಾಲಯ ಹೊರಡಿಸಿರುವ ಮಾರ್ಗಸೂಚಿಗಳ ಅನುಸಾರವೇ ಈ ಔಷಧ ನೀಡಲು ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಯುನಾನಿ, ಸಿದ್ಧ, ಹೋಮಿಯೋಪತಿಗಳನ್ನೊಳಗೊಂಡ ಆಯುಷ್ ಇಲಾಖೆ ಆಯುಕ್ತರು ಸೂಚಿಸಿದ್ದಾರೆ. ಕೋವಿಡ್ ಕೇರ್ ಸೆಂಟರ್ಗಳಲ್ಲಿ ಕೋವಿಡ್ ಪಾಸಿಟಿವ್ ರೋಗಿಗಳಿಗೆ ನೀಡಲು ಆಯುಷ್ ಇಲಾಖೆ ಆಯುಷ್ ಸಿಕ್ಸ್ಟಿ ಫೋರ್, ಸಂಶಮನವಟಿ, ಅಶ್ವಗಂಧ ಚೂರ್ಣ, ಚವನ್ಪ್ರಾಶ್ ಹಾಗೂ ಯುನಾನಿ ಔಷಧವಾದ ಶರಬತ್ ಇ ಉನ್ನಬ್ ಎಂಬ ಔಷಧವನ್ನ ಪೂರೈಸಿದೆ. ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ಗೆ ಮಾಹಿತಿ ನೀಡಿದ ಆಯುಷ್ ಜಿಲ್ಲಾ ಅಧಿಕಾರಿ ಡಾಕ್ಟರ್ ಲಲಿತಾ ಶೆಟ್ಟಿ, ಪೂರ್ಣ ಜಿಲ್ಲೆಗೆ ಪೂರೈಸುವಷ್ಟು ಪ್ರಮಾಣದ ಔಷಧ ಸದ್ಯಕ್ಕೆ ಬಂದಿಲ್ಲವಾದ ಕಾರಣಕ್ಕೆ ಬಂದಿರುವ ಔಷಧವನ್ನ ಕಾರವಾರ, ಕುಮಟಾ, ಮುಂಡಗೋಡ್, ಶಿರಸಿ ತಾಲೂಕಿನ ಕೋವಿಡ್ ಕೇರ್ ಸೆಂಟರ್ಗಳಿಗೆ ದಾಖಲಾಗಿರುವ ರೋಗಿಗಳಿಗೆ ನೀಡಲು ಈ ನಾಲ್ಕು ತಾಲೂಕುಗಳ ಆಯುಷ್ ಆಸ್ಪತ್ರೆಗಳಿಗೆ ಪೂರೈಸಲಾಗುತ್ತಿದೆ. ಹೆಚ್ಚಿನ ಔಷಧಕ್ಕೆ ಬೇಡಿಕೆ ಸಲ್ಲಿಸಿದ್ದು, ಬಂದ ನಂತರ ಜಿಲ್ಲೆಯ ಉಳಿದ ತಾಲೂಕುಗಳ ಆಯುಷ್ ಆಸ್ಪತ್ರೆಗಳಿಗೆ ಕೂಡ ಪೂರೈಸಲಾಗುವುದು. ಕಳೆದ ಸಲ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಂಶಮನವಟಿ, ಚವನ್ಪ್ರಾಶ್, ಆಯುಷ್ ಕ್ಲಾತ್, ಅರ್ಕಿ ಅಜೀಬ್ ನೀಡಿದ್ದೆವು. ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ. ಅರ್ಕಿ ಅಜೀಬ್, ಆಯುಷ್ ಕ್ಲಾತ್ ಬಹಳ ಬೇಡಿಕೆ ಇದೆ. ನಮ್ಮ ಬಳಿ ಸಾಕಷ್ಟು ಸ್ಟಾಕ್ ಇಲ್ಲದ ಕಾರಣ ಆಸ್ಪತ್ರೆ ಫಂಡ್ನಿಂದ ಖರೀದಿಸಿ ಜನರಿಗೆ ನೀಡುತ್ತಿದ್ದೇವೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಲಿತಾ ಶೆಟ್ಟಿ ತಿಳಿಸಿದ್ದಾರೆ.
ಆಯುಷ್ ನಿರ್ದೇಶನಾಲಯ ಬೆಂಗಳೂರು ನಮ್ಮ ಆಯುಕ್ತರ ಕಚೇರಿಯಿಂದ ನಮಗೆ ಜಿಲ್ಲೆಗೆ ಕೋವಿಡ್ ಪಾಸಿಟಿವ್ ಬಂದಿರುವಂಥ ಪೇಷಂಟ್ಗಳು ಕಳಿಸಲು ಕೆಲವೊಂದು ಔಷಧಿಗಳು ಬಂದಿರ್ತವೆ. ಅದರಲ್ಲಿ ಅಶ್ವಗಂಧ ಚೂರ್ಣ ಒಂದು, ಶರ್ಬತಿ ಉನ್ನಬ್ ಅಂತ ಒಂದು ಯುನಾನಿ ಸಿರಪ್, ಸಂಶಮನಿ ವಟಿ ಅಂತ ಒಂದು ಟ್ಯಾಬ್ಲೆಟು, ಮತ್ತು ಆಯುಷ್ ಸಿಕ್ಸ್ಟಿ ಫೋರ್ ಟ್ಯಾಬ್ಲೆಟು, ಹಾಗೆ ಚವನ್ಪ್ರಾಶ್ ಒಂದು ಒನ್ ಏಯ್ಟಿ ಗ್ರಾಮ್ಸ್ ಒಬ್ಬೊಬ್ಬರಿಗೆ ಒಂದೊಂದು ಕೊಡಲು ಬಂದಿರ್ತವೆ. ಅದು ಸ್ಟ್ರಿಕ್ಟ್ಲಿ ಫಾರ್ ಪಾಸಿಟಿವ್ ಪೇಷಂಟ್ಸ್ಗೆ, ಅದರಲ್ಲೂ ಕೋವಿಡ್ ಕೇರ್ ಸೆಂಟ್ರಲ್ಲಿ ಅಡ್ಮಿಟ್ ಆಗಿರುವಂಥವ್ರಿಗೆ ಮತ್ತು ಮೈಲ್ಡ್ ಅಂಡ್ ಮಾಡ್ರೇಟ್ ಕೇಸಸ್ಗೆ ಅಂಥವ್ರಿಗೆ ಕೊಡಬೇಕು ಅಂತ ಹೇಳಿ ನಮಗೆ ಸೂಚನೆ ಬಂದಿರುತ್ತೆ. ಸೊ ಹಾಗಾಗಿ ಅದು ಪ್ರಮಾಣದಲ್ಲಿ ಜಾಸ್ತಿ ಬಂದೇ ಬರದೇ ಇರೋದ್ರಿಂದ ಈಗ ಸದ್ಯಕ್ಕೆ ಕಾರವಾರ, ಕುಮಟಾ, ಮುಂಡಗೋಡು, ಸಿರ್ಸಿ ನಮ್ಮ ತಾಲೂಕು ಹಾಸ್ಪಿಟಲ್ಗಳು ಎಲ್ಲೆಲ್ಲಿದೆಯೋ ಅಲ್ಲಿ ನಮ್ಮ ವೈದ್ಯರಿಗೆ ಕಳಿಸ್ಕೊಟ್ಬಿಟ್ಟು ಅಲ್ಲಿಯ ಟಿ ಎಚ್ ಒಗಳ ಜೊತೆಗೆ ಮತ್ತೆ ಅಲ್ಲಿರುವ ಕೋವಿಡ್ ಕೇರ್ ಸೆಂಟರ್ ಕೇರ್ ಇವರ ಇನ್ಚಾರ್ಜ್ ಇರ್ತಾರೆ, ಅವರುಗಳ ಸಹಯೋಗದೊಂದಿಗೆ ಅಲ್ಲಿರುವಂಥ ರೋಗಿಗಳು ಕೊಟ್ಬಿಟ್ಟು ಅದರದ್ದು ಉಪಯೋಗ ಪಡ್ಕೋಬೇಕು ಅಂತ ಹೇಳಿ ಮತ್ತೆ ಹಾಗೆ ಅದರಿಂದ ಫೀಡ್ಬ್ಯಾಕ್ ಅನ್ನು ತೆಗೆದುಕೊಳ್ಳಲು ಸೂಚಿಸಿದೆ.
ಆಯುಷ್ ಸಿಕ್ಸ್ಟಿ ಫೋರ್ ಔಷಧವನ್ನ ಕೇಂದ್ರ ಆಯುಷ್ ಸಚಿವಾಲಯದ ಮಾರ್ಗದರ್ಶನದಲ್ಲಿ Central Council for Research in Ayurvedic ಸೈನ್ಸ್ನಲ್ಲಿ ತಯಾರಿಸಿದೆ. ಕುಬೇರಕ್ಷ, ಸಪ್ತಪರ್ಣ, ಕುಟಕಿ, ಕಿರಾತಕ್ತಿಕ್ತ ಈ ನಾಲ್ಕು ಔಷಧಗಳನ್ನೊಳಗೊಂಡ ಆಯುಷ್ ಸಿಕ್ಸ್ಟಿ ಫೋರ್ ಮಲೇರಿಯಾ ರೋಗಕ್ಕೆ ತುಂಬಾ ಪರಿಣಾಮಕಾರಿ ಎಂದು ಸಿದ್ಧವಾಗಿದೆ. ಅಲ್ಪ ಮತ್ತು ಮಧ್ಯಮ ಲಕ್ಷಣಗಳಿರುವ ಕೋವಿಡ್ ಪಾಸಿಟಿವ್ ರೋಗಿಗಳಿಗೂ ಪರಿಣಾಮಕಾರಿಯಾಗಿದೆ.
ಆಹಾರ ಸಾಮಗ್ರಿ ನೀಡುತ್ತಿರುವ ನಾವು ಜನರ ಜೊತೆ ಸದಾ ಇದ್ದೇವೆ ಎಂದು ಮನದಟ್ಟು ಮಾಡಿಕೊಳ್ಳುವುದಕ್ಕಾಗಿ ಮತ್ತು ಜನರ ಸಮಸ್ಯೆ ಸ್ಪಂದಿಸುವ ಉದ್ದೇಶದಿಂದ ಎಂದು ಕುಮಟಾ ಹೊನ್ನಾವರ ಶಾಸಕ ದಿನಕರ್ ಶೆಟ್ಟಿ ಹೇಳಿದರು.
ಗೋಕರ್ಣ ಸಮೀಪದ ಗಂಗಾವಳಿ ಗಂಗಾಮಾತಾ ದೇವಾಲಯದಲ್ಲಿ ಗುರುವಾರ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕೊರೋನಾ ಸಂದರ್ಭದಲ್ಲಿ ಬಡ ಜನರಿಗೆ ಆಹಾರ ಸಾಮಗ್ರಿ ಒಳಗೊಂಡ ಕಿಟ್ ವಿತರಿಸಿ ನಂತರ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, ಕಳೆದ ವರ್ಷ ಸಹ ರಿಕ್ಷಾ ಚಾಲಕರಿಗೆ ಮತ್ತು ತರಕಾರಿ ಬೆಳೆಗಾರರಿಗೆ ಸಹಾಯ ಮಾಡಿದ್ದು, ಈಗಲೂ ಕ್ಷೇತ್ರದ ಜನರ ಸಹಾಯಕ್ಕೆ ನಿಂತಿದ್ದೇನೆ. ಇದಕ್ಕೆ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ನೆರವು ಕೂಡ ಇದೆ. ಜನರು ಸಹ ಕೋವಿಡ್ ನಿಯಮಗಳನ್ನು ಅನುಸರಿಸಿ ಮಹಾಮಾರಿಗೆ ಕಡಿವಾಣ ಹಾಕಲು ಸಹಕರಿಸಬೇಕೆಂದು ಕರೆ ನೀಡಿದರು.
ಈ ಎರಡನೇ ಅಲೆ ನಮ್ಮ ನಮ್ಮ ನಿರೀಕ್ಷೆಗೆ ಮೀರಿ ಜಾಸ್ತಿ ಬಂದಿದ್ದರಿಂದ ಸ್ವಲ್ಪ ತೊಂದರೆ ಆಯಿತು. ಆದರೂ ಸಹ ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ ಇದು. ಇದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾವು ಕಳೆದ ಬಾರಿ ಬಂದಂಥ ಪ್ರವಾಹ ಮತ್ತು ಕರೋನಾ ಬಂದಂಥ ಸಂದರ್ಭದಲ್ಲಿ ನಾನು ಇಡೀ ನನ್ನ ಕ್ಷೇತ್ರದ ರಿಕ್ಷಾದವರಿಗೆ ಸುಮಾರು ಒಂದು ಸಾವಿರ ರೂಪಾಯಿ ಅಂತೆ ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಇಲ್ಲಿಯ ತರಕಾರಿಯನ್ನು ಖರೀದಿ ಮಾಡಿ ಉಚಿತವಾಗಿ ಸುಮಾರು ಐದು ಸಾವಿರ ಕುಟುಂಬಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದೆ. ಅದರ ಜೊತೆಗೆ ಫುಡ್ ಕಿಟ್ಗಳನ್ನು ಕೊಡುವಂಥದ್ದು ಮತ್ತು ಬೇರೆ ಬೇರೆ ರೂಪದಲ್ಲಿ ಕೆಲಸವನ್ನು ನಾನು ನಮ್ಮ ಕಾರ್ಯಕರ್ತರು ಎಲ್ಲರೂ ನಮ್ಗೆ ಸೇರಿ ನಾವು ಮಾಡಿದ್ವಿ. ಫುಡ್ ಕಿಟ್ಗಳನ್ನು ತಯಾರು ಮಾಡಿ ಎಲ್ಲ ದಾನಿಗಳಿಂದ, ಅದು ನಮ್ಮ ಎಲ್ಲರೂ ಇಲ್ಲಿದ್ದಂಥವ್ರು ಎಲ್ಲರೂ ಸೇರಿ ನಾವು ಸುಮಾರು ಐದು ಸಾವಿರ ಫುಡ್ ಕಿಟ್ಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ನಾನು ಇಲ್ಲಿ ಗಂಗಾಮಾತಾ ದೇವಸ್ಥಾನದಲ್ಲಿ ಕೊಟ್ಟಿದ್ದೇವೆ. ಅದರ ನಂತರ ದುಬ್ಬನ ಶಶಿ ಇಡೀ ನನ್ನ ಕ್ಷೇತ್ರದಾದ್ಯಂತ ಇದನ್ನು ಮುಟ್ಟಿಸುವಂಥದ್ದು, ಎಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ. ಎಷ್ಟು ಜನರಿಗೆ ಕೊಡ್ಲಿಕ್ಕೆ ಆಗ್ತದೆಯೋ ಅದನ್ನು ಕೊಡುವಂಥದ್ದು. ನಾನು ಇಲ್ಲಿ ಒಂದು ಮಾತು ಏನು ಹೇಳಿದೆ ಅಂದರೆ, ಈ ಫುಡ್ ಕಿಟ್ ಕೊಡುವುದು ಮುಖ್ಯ ಅಲ್ಲ, ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನುವಂಥ ಒಂದು ಸಂದೇಶ ಹೋಗ್ಲಿ, ನಾವು ಬಂದಿದ್ದೇವೆ, ನೋಡಿದ್ದೇವೆ, ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರಿ, ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳ್ಕೊಂಡು ಹೋಗೋದು ನಮ್ಮ ಮುಖ್ಯ ಉದ್ದೇಶ ಇದರಲ್ಲಿ ಇದೆ ಅನ್ನುವಂಥದ್ದನ್ನು ನಾನು.
ಇನ್ನು ನಾಡುಮಾಸ್ಕೇರಿ ವ್ಯಾಪ್ತಿಯ ಗಂಗಾವಳಿ ಮತ್ತು ದುಬ್ಬನ ಶಶಿಯಲ್ಲಿ ಒಟ್ಟು ಮುನ್ನೂರ ಐವತ್ತು ಕಿಟ್ ವಿತರಿಸಲಾಗಿದ್ದು, ಮುಂದಿನ ದಿನದಲ್ಲಿ ಗಂಗಿಕೊಳ್ಳ, ಹಾರುಮಾಸ್ಕೇರಿ, ಬಾವಿಕೊಡ್ಲ ಭಾಗದ ಐದುನೂರು ಬಡ ಕುಟುಂಬಕ್ಕೆ ಆಹಾರ ಸಾಮಗ್ರಿ ಕಿಟ್ ಅನ್ನ ನೀಡಲಾಗುತ್ತಿದೆ ಎಂದರು. ಈ ವೇಳೆ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ತೊರ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ, ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯ್ಕ್, ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ, ಉದ್ಯಮಿ ನಾಗರಾಜ್ ಹಿತ್ತಲ್ಮಕ್ಕಿ, ಪಕ್ಷದ ಹಿಂದುಳಿದ ವರ್ಗದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಅಂಬಿಗ ಹಾಗೂ ಸ್ಥಳೀಯ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಲಾಕ್ಡೌನ್ ನಿಯಮ ಉಲ್ಲಂಘಿಸಿ ವ್ಯಾಪಾರ ನಡೆಸಲಾಗುತ್ತಿತ್ತು ಎನ್ನುವ ದೂರಿನ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ತೆರಳಿದ ದಾಂಡೇಲಿ ತಹಶೀಲ್ದಾರ್ ನೇತೃತ್ವದ ಅಧಿಕಾರಿಗಳ ತಂಡ ನಗರದ ಮೋರ್ ಸೂಪರ್ ಮಾರ್ಕೆಟ್ಗೆ ಬೀಗ ಬಡಿದು ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದ ಘಟನೆ ಗುರುವಾರ ನಡೆದಿದೆ.
ಬುದ್ಧಿ ಬರಲ್ಲ, ಬುದ್ಧಿ ಬರಲ್ಲ ನಿಮ್ಗೆ.
ನೀವು ಬಂದು ನಾನು ಎರಡು ಸರ್ತಿ ಇಲ್ಲ ಸರ್, ಅವರು ಬ್ಯಾಂಕ್ ಬಂದಾಗ ಇಲ್ಲಿ ಬಂದು ನಿಂತ್ಬಿಟ್ಟಾರೆ ಸರ್ ಕಸ್ಟಮರ್.
ಎಷ್ಟು ಸಲ ಹೇಳುದ್ರಿ?
ನಿಮ್ ಹೆಲ್ತ್ ಇನ್ಸ್ಪೆಕ್ಟರ್ ಬಂದು ಹೇಳ್ಯಾರ, ಪೊಲೀಸರು ಬಂದು ಹೇಳ್ಯಾರ, ಆದ್ರೂ ನಿಮ್ ಧೈರ್ಯ ಭಾರಿಯಪ್ಪ ನೀವು.
ನಾನು ಆಫೀಸಿಗೆ ಕರೆಸಿ ಹೇಳಿ ಕಳ್ಸೇನಿ ಸರ್.
ನೋಡಿ.
ಹೆಚ್ಚುತ್ತಿದ್ದ ಕೊರೋನಾ ಕಾರಣದಿಂದ ದಾಂಡೇಲಿಯಲ್ಲಿ ಪೂರ್ತಿ ದಿನ ಲಾಕ್ಡೌನ್ ಜಾರಿಯಲ್ಲಿದ್ರೂ ಸಹ ಮೋರ್ ಸೂಪರ್ ಮಾರ್ಕೆಟ್ನವರು ಬಾಗಿಲು ತೆರೆದು ವ್ಯಾಪಾರ ನಡೆಸುತ್ತಿದ್ರು. ಈ ಬಗ್ಗೆ ದೂರು ಬಂತೆನ್ನಲಾಗಿದೆ. ವಿಷಯ ತಿಳಿದು ಮೋರ್ ಸೂಪರ್ ಮಾರ್ಕೆಟ್ಗೆ ತೆರಳಿ ಪರಿಶೀಲಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಪೌರಾಯುಕ್ತ ರಾಜಾರಾಮ್ ಪವಾರ್ ಮೋರ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡು ಬೀಗ ಹಾಕಿದ್ದಾರೆ. ಅಲ್ಲದೆ ಹತ್ತು ಸಾವಿರ ರೂಪಾಯಿ ದಂಡ ಕೂಡ ವಿಧಿಸಿದ್ದಾರೆ. ಇದರಿಂದಾಗಿ ಪೂರ್ತಿ ಲಾಕ್ಡೌನ್ ಜಾರಿಯಲ್ಲಿದ್ರೂ ಅಲ್ಲಲ್ಲಿ ಬಾಗಿಲು ತೆರೆದು ವ್ಯಾಪಾರ ನಡೆಸಲು ಪ್ರಯತ್ನ ನಡೆಸುವ ವ್ಯಾಪಾರಿಗಳಿಗೆ ನಡುಕ ಹುಟ್ಟಿಸಿದಂತಾಗಿದೆ.
ಕೋವಿಡ್ ಸೋಂಕಿತರು ಹೋಮ್ ಕ್ವಾರಂಟೈನ್ನಿಂದ ಕೋವಿಡ್ ಕೇಂದ್ರಕ್ಕೆ ಸೇರುವ ಮೂಲಕ ಆದಷ್ಟು ಬೇಗ ನಾವು ಕೋವಿಡ್ ಮುಕ್ತರಾಗಲು ಪ್ರಯತ್ನಿಸಬೇಕೆಂದು ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಕರೆ ನೀಡಿದ್ದಾರೆ.
ಅಂಕೋಲಾದ ತಹಶೀಲ್ದಾರ್ ಕಚೇರಿಯಲ್ಲಿ ಗುರುವಾರ ತೌಕ್ತೆ ಚಂಡಮಾರುತದಿಂದ ಹಾನಿಗೆ ತುತ್ತಾದ ಸಂತ್ರಸ್ತರಿಗೆ ಪರಿಹಾರದ ಚೆಕ್ ಅನ್ನು ವಿತರಿಸಿ ಮಾತನಾಡಿದ ಶಾಸಕಿ ರೂಪಾಲಿ ನಾಯ್ಕ್, ತೌಕ್ತೆ ಚಂಡಮಾರುತದಿಂದ ಮನೆಗಳಿಗೆ ಹಾನಿ ಸಂಭವಿಸಿದ ಸಂತ್ರಸ್ತರಿಗೆ ಸಾಂಕೇತಿಕವಾಗಿ ಕೆಲವು ಜನರಿಗೆ ಪರಿಹಾರ ನೀಡಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಮೀನುಗಾರರು, ಕೃಷಿಕರಿಗೆ ಸೇರಿದಂತೆ ವಿವಿಧ ಹಾನಿಗೊಳಪಟ್ಟ ಸಂತ್ರಸ್ತರಿಗೆ ನೀಡಲಾಗ್ತಿದೆ. ಅಂಕೋಲಾ ತಾಲೂಕಿನಲ್ಲಿ ಕೆಲವು ಮನೆಗಳು ಸಂಪೂರ್ಣ ಹಾಗೂ ಭಾಗಶಃ ಹಾನಿಯಾಗಿದೆ. ಈಗಾಗಲೇ ಸಮೀಕ್ಷೆ ಪೂರ್ಣಗೊಂಡಿದ್ದು ಸದ್ಯದಲ್ಲಿಯೇ ಪರಿಹಾರ ಸಂತ್ರಸ್ತರ ಖಾತೆಗೆ ಜಮಾ ಮಾಡಲಾಗ್ತಿದೆ. ಅಂಕೋಲಾದಲ್ಲಿ ಐವತ್ತೊಂಬತ್ತು ಜನರು ಕೋವಿಡ್ನಿಂದ ಮೃತಪಟ್ಟಿದ್ದಾರೆ. ಅವರಲ್ಲಿ ತೀರಾ ಬಡ ಕುಟುಂಬವನ್ನ ಗುರುತಿಸಿ ಅವರಿಗೆ ನೆರವು ನೀಡಲಾಗುವುದು. ಕಳೆದ ಅನೇಕ ದಶಕಗಳಿಂದ ಗಾಬಿತಕೇಣಿ ಮೀನುಗಾರರು ಸಮುದ್ರ ಕಡಲ ಕೊರೆತದ ಭಯದಲ್ಲಿ ಜೀವನ ನಡೆಸುತ್ತಿದ್ರು. ತೌಕ್ತೆ ಚಂಡಮಾರುತದಿಂದ ಇನ್ನು ತೀವ್ರವಾಗಿ ಕಡಲ ಕೊರೆತ ಉಂಟಾಗಿ ಜನರು ಅತಂತ್ರ ಸ್ಥಿತಿಯಲ್ಲಿದ್ರು. ಈ ದುರಂತ ಸಂಭವಿಸಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ನಾಲ್ಕು ದಿನದಲ್ಲಿಯೇ ಕಾಮಗಾರಿ ಶುರು ಮಾಡಿ ಒಂಬತ್ತು ದಿನಗಳಲ್ಲಿ ಕಾಮಗಾರಿ ಪೂರ್ಣ ಹಂತಕ್ಕೆ ಬಂದಿದೆ. ಇದು ಈ ಭಾಗಕ್ಕೆ ತೀರಾ ಅಗತ್ಯವಾಗಿತ್ತು. ಎರಡು ದಶಕಕ್ಕೂ ಹೆಚ್ಚು ಕಾಲ ಇಲ್ಲಿಯ ಜನರು ಭಯದಲ್ಲಿ ಜೀವನ ಸಾಗಿಸುತ್ತಿದ್ರು ಎಂದು ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದ್ರು.
ಈ ಸಲ ಬಂದ ತೌಕ್ತೆ ಚಂಡಮಾರುತದಲ್ಲಿ ಅನೇಕ ಮನೆಗಳಿಗೆ ಹಾನಿಯಾಗಿರುವುದಲ್ಲದೆ ತಡೆಗೋಡೆ ಇಲ್ಲದೆ ಬಹಳ ವರ್ಷದಿಂದ ಅಲ್ಲಿಯ ಜನರು ಬಹಳ ಹಿಂದೆ ಬಹಳ ಶಾಸಕರ ಹತ್ರ ಸಚಿವರ ಹತ್ರ ಕೇಳ್ಕೊಂಡಿದ್ರು. ಹಿಂದಿನಿಂದಲೂ ಕೂಡ ಯಾರೂ ಕೂಡ ಅಲ್ಲಿ ಗಮನ ಕೊಟ್ಟಿಲ್ಲ. ಇವತ್ತು ನಾವು ಅಲ್ಲಿ ತುಂಬ ಚೆನ್ನಾಗಿ ತಡೆಗೋಡೆಯನ್ನು ಮಾಡಿಕೊಟ್ಟಿದ್ದೇವೆ. ಆ ಗಾಬಿತ್ಕೇಣಿಯ ಜನರು ಬಹಳ ಹೆದರಿಕೆಯಿಂದ ಅಲ್ಲಿ ಒಂದು ಜೀವನ ನಡು ನಡೆಸ್ತಾ ಇದ್ದರು. ನಾವು ಅವರ ಪರಿಸ್ಥಿತಿಯನ್ನೇ ನೋಡಿದಾಗ ಅಯ್ಯೋ ಅನಿಸ್ತಾ ಇತ್ತು. ಎರಡು ಸಲ ನಾವು ವಿಸಿಟ್ ಕೊಟ್ಟಾಗ ನಮ್ಮ ಮಾನ್ಯ ಆಗಿನ ಕೋರ್ಟ್ ಮಿನಿಸ್ಟರ್ ಆದಂಥ ಸಚಿವರು ಕೋಟಾ ಸರ್ನವರು ಬಂದಿದ್ದರು, ಕೋಟಾ ಸ ಶ್ರೀನಿವಾಸ್ ಮಿನಿಸ್ಟ್ರು. ಅವಾಗ ಸುರ ಸಹ ತೋರಿಸಿದ್ದೇನೆ. ಆ ನಂತರ ಕೆಲವೊಂದು ಹಣ ಬಿಡುಗಡೆ ಆಗಿದ್ದು ಕೋವಿಡ್ ಇದೆ ಅಂತ ಕಾರಣಕ್ಕೆ ಹಿಂದೆ ಅದು ವಾಪಸ್ಸಾಗಿತ್ತು. ಆದರೆ ಇವತ್ತು ನಾವು ಅವರಿಗೆ ಶಾಶ್ವತವಾದ ಒಂದು ತಡೆಗೋಡೆ ಈಗಾಗಲೇ ನಾವು ಈ ಒಂದು ಮಳೆ ಇದ್ದರೂ ಕೂಡ ಒಂದು ಒಂಬತ್ತು ದಿವಸದೊಳಗೆ ತಡೆಗೋಡೆಯನ್ನು ಮಾಡಿಕೊಟ್ಟಿದ್ದೇವೆ. ಅಲ್ಲಿಯ ಜನರು ಇವತ್ತು ಸ್ವಲ್ಪ ಶಾಂತಾಗಿ ಅವರ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಈ ಒಂದು ತೌಕ್ತೆ ಚಂಡಮಾರುತದಲ್ಲಿ ಹಾನಿಗೊಳಗಾದ ಅನೇಕ ಮನೆಗಳು, ಭಾಗಶಃ ಮನೆಗಳು, ಆಮೇಲೆ ಅಲ್ಲಿಯ ಜನರಿಗೆ, ಕಲ್ಲಂಗಡಿ ಒಂದು ಜನರಿಗೆ, ತರಕಾರಿ ಜನರಿಗೆ ಮತ್ತು ಮೀನುಗಾರ ಜನರಿಗೆ ಇವತ್ತು ಬಲೆಗಳು ಅಥವಾ ಮನೆಗಳ ನೀರು ಹೋಗಿದ್ದವರಿಗೆ ಇವತ್ತು ನಮ್ಮ ಸರ್ಕಾರ ಹಣವನ್ನು ಇವತ್ತು ಕೊಟ್ಟಿದೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಉದಯ್ ವಿ ಕುಂಬಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಕಂದಾಯ ನಿರೀಕ್ಷಕರಾದ ಸುರೇಶ್ ಹರಿಕಾಂತ್, ಅಮರ್ ನಾಯ್ಕ್, ತಾಲೂಕ್ ಪಂಚಾಯತ್ ಸದಸ್ಯ ಸಂಜೀವ್ ಕುಚಿನಾಡ್, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ತಾಲೂಕಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನೀಲೇಶ್ ನಾಯ್ಕ್, ತಾಲೂಕಾ ರೈತ ಮೋರ್ಚಾ ಉಪಾಧ್ಯಕ್ಷ ಸಂದೀಪ್ ಗಾಂವ್ಕರ್ ಉಪಸ್ಥಿತರಿದ್ದರು.
ಇದೀಗ ಕರಾವಳಿ ಮುಂಜಾವು ಡಿಜಿಟಲ್ ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.